ಅವರೆಲ್ಲ ಇವರು ಇಷ್ಟಪ್ಪ ಮಾತಾಡ್ತಾರೆ ಅಂತ ಈ ಸಿನಿಮಾ ರಿಲೀಸ್ ಮಾಡಬೇಕು ಅಂತ ನಾನು ಪ್ಲಾನ್ ಮಾಡಿದ್ದು ಯಾವತ್ತು ಅಂದರೆ ಬ್ಯಾಂಗ್ಳೂರು ಏರ್ಪೋರ್ಟಲ್ಲಿ ನಾನು ಹೊರಗಡೆ ನಡ್ಕೊಂಡು ಬರ್ತಾ ಇದ್ದೆ ಇಬ್ಬರ ಫ್ಯಾಮಿಲಿ ಅವ್ರು ಏನಂತ ಗೊತ್ತಿಲ್ಲ ಅವರಲ್ಲಿ ಏನೋ ಒಂದು ಪವರ್ ಇತ್ತು ಒಂಥರ ಅವ್ರನ್ನ ನೋಡುವಾಗ ನನಗೆ ಅವ್ರ ಅವ್ರ ಮಾತನ್ನ ಕೇಳಿ ಇನ್ನು ಇವರು ಎಷ್ಟೊಂದು ಮೇಲೆ ಅಭಿಮಾನ ಇಟ್ಕೊಂಡಿದ್ದಾರೆ ಭೇಟಿ ಇಟ್ಕೊಂಡಿದ್ದಾರೆ ಅಂತ ಅವ್ರ ಅವ್ರ ಮಾತಲ್ಲಿ ನನಗೆ ಗೊತ್ತಾಯಿತು ಅವ್ರು ಮೀಟ್ ಮಾಡಿ ಮೇಲೆ ಮನೆಯಲ್ಲಿ ಏನೇ ಮಾಡಿದ್ರು ರಿಲೀಸ್ ಮಾಡಬೇಕು ಅಂದ್ಕೋಬೇಕಂತ ಶೂಟಿಂಗ್ ಹೋಗುವಾಗ ಬಹಳಷ್ಟು ತೊಂದರೆಗಳನ್ನ ನಾವು ಫೇಸ್ ಮಾಡಿದ್ದೀವಿ ಹಾಗೆ ರಿಲೀಸ್ ಮಾಡಬೇಕು ಅನ್ನೋ ಟೈಮಲ್ಲೂ ಕೂಡ ತುಂಬ ತೊಂದರೆಗಳು ಬರ್ತಾಯಿತ್ತು ಸೊ ನಾನು ಅಂದ್ಕೊಂಡೆ ಸರಿ ಯಾವಾಗ ಟೈಮ್ ಸಿಗುತ್ತೆ ನಮಗೆ ಆ ಟೈಮಲ್ಲಿ ರಿಲೀಸ್ ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೆ ಸೊ ಅವ್ರ ಮಾತು ಕೇಳಿದ ಮೇಲೆ ನೆಕ್ಸ್ಟ್ ಡೇನೆ ನಾನು ನಮ್ಮ ಅಣ್ಣನಿಗೆ ಹೇಳಿದೆ ನಾವಿನ್ನು ಡಿಲೇ ಮಾಡೋದು ಬೇಡ ನಮ್ಮ ಸಿನಿಮಾ ಒಂದು ತಿಂಗಳೊಳಗಡೆ ರಿಲೀಸ್ ಆಗಬೇಕು ಅಂತ ಅವತ್ತು ಡಿಸಿಷನ್ ತೊಗೊಂಡಿದ್ದೆವು ನನ್ನ ಜೀವನದಲ್ಲಿ ನನ್ನ ಜೀವನದಲ್ಲಿ ಅವರು ಬೈರಾದೇವಿ ಅಂತ ಬೈರಾದೇವಿ ಅಂದರೆ ಬೈರ ಅಂದರೆ ಈಶ್ವರ ದೇವಿ ಅಂದರೆ ಪಾರ್ವತಿ ನನ್ನ ಜೀವನದಲ್ಲಿ ಅವರು ಬಂದು ಒಂದು ಒಳ್ಳೆ ಡಿಸಿಷನ್ ತಗೊಳ್ಳೋ ಥರ ಒಂದು ಪ್ರೇರಣೆ ಕೊಟ್ಟು ಹೋದರು ನೀವೆಲ್ಲೇ ಇದ್ದರೂ ಸಂತೋಷವಾಗಿರಿ ನಿಮಗೆ ಒಳ್ಳೇದಾಗಲಿ ಅಂತ ನಾನು ಆಶಿಸ್ತೀನಿ ಇನ್ನು ನಮ್ಮ ಸಿನಿಮಾ ವಿಷಯಕ್ಕೆ ಬಂದಾಗ ನಮ್ಮ ಮೇನ್ ಪಿಲ್ಲರ್ ಹ್ಯಾಂಡ್ಸಮ್ ಹೀರೋ ಜಮ್ಮ ಆಫ್ ಎ ಪರ್ಸನ್ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ರಮೇಶ್ ಸರ್ ಅವರು ನೀವೇ ಬೇಕಿತ್ತು ಆ ಪಾತ್ರಕ್ಕೆ ನಮ್ಮ ಶ್ರೀಜೆ ಅವರು ಅದೇ ಹೇಳ್ತಿದ್ರು ರಮೇಶ್ ಸರ್ ಇಲ್ಲ ಅಂದ್ರೆ ಈ ಪಾತ್ರನ ಬೇರೆ ಯಾರನ್ನೂ ನಾವು ಯೋಚನೆ ಮಾಡೋಕ್ಕೂ ಆಗಲ್ಲ ಅಂತ ಸೊ ನೀವು ಡೇಟ್ಸ್ ಕೊಟ್ಟಿದ್ದಕ್ಕೆ ನಾವು ಸ್ಟಾರ್ಟ್ ಮಾಡಿದ್ವಿ ನಿಜಕ್ಕೂ ನಿಮ್ಮ ಜೊತೆ ವರ್ಕ್ ಮಾಡಿದ್ದು ಬಹಳನೇ ಖುಷಿಯಾಯಿತು ರಮೇಶ್ ಸರ್ ಮತ್ತು ಇನ್ನು ನಮ್ಮ ಅನು ಅಕ್ಕ ಯಾಕಂದರೆ ನಾನು ಅವ್ರ ತವರಿಗೆ ತಂಗಿ ಸಿನಿಮಾದಲ್ಲಿ ವರ್ಕ್ ಮಾಡ್ತಾ ಇರೋದು ತುಂಬ ಎಂಜಾಯ್ ಮಾಡ್ತಾ ಇದ್ವಿ ನಾನು ಆವಾಗ ನಾನು ಸ್ಟಾರ್ಟಿಂಗ್ ಹೊಸಕ್ಕೂ ನಾನು ಓದ್ತಿರ್ಲಿಲ್ಲ ನಾ ಆಕ್ಟಿಂಗ್ ಎಲ್ಲ ಪಾಪ ಅನುಮಕ್ಕನೆ ನನ್ಗೆ ಹೇಳ್ಕೊಡ್ತಾ ಇದ್ದಿದ್ದು ನಿಜ ಸೊ ಅವ್ರಿಗೆ ಬಾತಂಗಿ ಸಿನಿಮಾ ಟೈಮ್ ಅಲ್ಲಿ ಅದಾದ್ಮೇಲೆ ಅವಾಗ ಏನ್ ಅವ್ರನ್ನ ನೋಡ್ತಾ ಇದ್ದೆ ಆ ನಗು ಆ ಮುದ್ದತೆ ಈಗಲೂ ಸಹ ಸ್ವಲ್ಪನೂ ಕೂಡ ಹಿಂದೆ ನಾವು ಆ ಸಾಂಗ್ ಶೂಟ್ ಮಾಡೋ ಟೈಮಲ್ಲಿ ನನಗೆ ಆ ಕಾಳಿ ಗೆಟಪ್ ಹಾಕೊಂಡು ನಡೆಯಕ್ಕೆ ಒಂದು ಹಿಂಗೆ ಎದ್ದಿಂಗ್ ನಿಲ್ಲಕ್ಕೂ ಆಗ್ತಿರ್ಲಿಲ್ಲ ಫಸ್ಟ್ ಡೇ ನಿಂತಿರ್ಬೋದು ನಿಮಗೂ ಅದೇನು ಆ ಗೆಟಪ್ ಹಾಕಿದ ತಕ್ಷಣ ಅದೇನು ಎನರ್ಜಿನೂ ಏನೋ ಗೊತ್ತಿಲ್ಲ ನನಗೆ ತಲೆ ಹಿಂಗೆ ಎದ್ದಕ್ಕೂ ಸಹ ಆಗಲಿಲ್ಲ ಅದಾದ ಮೇಲೆ ನಮ್ಮ ಕೊರಿಯೋಗ್ರಾಫರ್ ನಮ್ಮ ಡೈರೆಕ್ಟ್ರು ನಮ್ಮ ಟೀಮ್ ಎಲ್ಲ ಅಲ್ಲೊಂದು ಟೆಂಪಲ್ ಇತ್ತು ಆ ಟೆಂಪಲ್ಗೆ ಹೋಗಿ ದೃಷ್ಟಿ ಏನೋ ತೆಗೆದ್ರು ನಮ್ಮ ಡೈರೆಕ್ಟ್ರು ಕಾಳಿಯಮ್ಮನ ಭಕ್ತ ಸೊ ಅವರಿಗೆ ಆ ವಿಧಾನ ಇರಲಿಲ್ಲ ನನ್ನ ಬಾಡಿಯಲ್ಲಿ ಸೊ ಅದು ಅಲ್ದಿರ ಅವ್ರಿಗೆ ಇವತ್ತು ಹುಷಾರಿರಲಿಲ್ಲ ಜ್ವರ ಬಂದಿತ್ತು ಅಂತ ಹೇಳಿದ್ರು ಪಾಪ ಅದೆಲ್ಲ ಕೇರ್ ಮಾಡ್ದಿರ ನಮ್ಮ ಸಿನಿಮಾದ ಸಾಂಗ್ ನಮ್ಮ ಸಿನಿಮಾ ಟ್ರೈಲರ್ ಯಶಸ್ ಆಗಬೇಕು ಅಂತ ಇಷ್ಟು ದೂರ ಬಂದು ನಮಗೆ ಸಪೋರ್ಟ್ ಮಾಡಿದಿರ ಮಾಸ್ಟರ್ ಥ್ಯಾಂಕ್ ಯು ಸೋ ಮಚ್ ನಿಮಗೆ ಇನ್ ಮುಖ್ಯವಾಗಿ ಡೈರೆಕ್ಟ್ ಇದ್ದಾರಲ್ಲ ಕ್ಯಾಪ್ಟನ್ ಆಫ್ ದ ಶಿಪ್ ಶ್ರೀಜಯ್ ಮಾಡಕ್ ಆಗ್ತಿರ್ಲಿಲ್ಲ ಬಟ್ ನಿಮ್ಗೊಂದು ಈ ಸಿನಿಮಾ ಸಕ್ಸೆಸ್ ಆದ್ರೆ ನೆಕ್ಸ್ಟ್ ನಾನು ಬೇರೆ ಸಿನಿಮಾ ಮಾಡ್ತೀನಿ ಈ ಇಷ್ಟ ಆಗಿಲ್ಲ ಅಂದ್ರೆ ನಾನು ಇಂಡಸ್ಟ್ರಿಯಿಂದ ದೂರ ಹೋಗ್ತೀನಿ ಅಂತ ಹೇಳಿದ್ದೆ ನಾನು ಇದು ಜನರಿಗೆ ಇಷ್ಟ ಆದರೆ ನನ್ನ ನೆಕ್ಸ್ಟ್ ಸಿನಿಮಾ ಜರ್ನಿ ನಾನು ಸ್ಟಾರ್ಟ್ ಮಾಡ್ತೀನಿ ಇಲ್ಲಾಂದರೆ ನಾನು ಆಕ್ಟ್ ಮಾಡೋ ಸಿನಿಮಾ ಇದೇ ಕೊನೆದಾಗಿರುತ್ತೆ ಹಾಗೆಲ್ಲ ನೀವು ಯಾರು ಹೇಳ್ಬಾರ್ದು ಚೆಕ್ ನಂಬಿಕೆ ಇತ್ತು ನನಗೆ ಪ್ರೋ ಅಲ್ಲ ಮ್ಯಾಮ್ ಒಂದು ವಿಷಯ ಇದೆ ಚಂಗೀಶ್ ಸರ್ ಯಾವಾಗಲೂ ಒಂದು ಮಾತು ಹೇಳ್ತಾರೆ ಸರ್ ಕೊನೆ ಇಲ್ಲದೇ ಇರುವಂತ ಒಂದು ಜನ್ಮ ಅಂದ್ರೆ ಅದು ಕಲಾವಿದರ ಜನ್ಮ ಕಲಾವಿದರಿಗೆ ಕಲೆಗೆ ಯಾವತ್ತೂ ಕೊನೆ ಇರೋದಿಲ್ಲ ಸೊ ನೀವೊಂದು ಒಳ್ಳೆ ಸಿನಿಮಾ ಮಾಡಿದಿರ ನೀವು ಹೇಳಿದ್ರಿ ಕುಟುಂಬ ಸಮೇತ ಎಲ್ಲರಿಗೂ ನೋಡುವಂಥ ಒಂದು ಸಿನಿಮಾ ಅಂತ ಒಂದು ಮಾತ್ರ ಇದೆ ನೀವು ಕಟೀಲ್ ದುರ್ಗಾ ಪರಮೇಶ್ವರಿನ ತುಂಬ ನಂಬುತ್ತೀರಾ ನೀವು ಆ ತಾಯಿ ಈ ಸಿನಿಮಾಗೆ ಒಳ್ಳೇದು ಮಾಡಲಿ ಇನ್ನಷ್ಟು ಮತ್ತಷ್ಟು ಸಿನಿಮಾಗಳಲ್ಲಿ ನೀವು ಕಾಣಿಸ್ಕೋಬೇಕು ಅನ್ನೋದು ನಮ್ಮೆಲ್ಲರ ಆಸೆ ನೆವರ್ ನೆವರ್